ನಮಸ್ಕಾರ ಎಲ್ರಿಗೂ. ಇದು ಮಂಗಳವಾರದ ಮಿನಿ ವ್ಲಾಗು. ಅಜ್ವೈನ್ ಎಲೆನ ಖಾಲಿ ಹೊಟ್ಟೆಲಿ ತಿಂದರೆ ಭಾಳ ಒಳ್ಳೆಯದು ಅಂತ ಹೇಳ್ತಿರ್ತಾರೆ. ಹಾಗಾಗಿ ನಮ್ಮ ಓನರು ಕಾಂಪೌಂಡಲ್ಲಿ ಹಾಕಿದ್ರು ಅಂತ ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಹಾಗಾಗಿ ಒಂದು ಅಜ್ವೈನ್ ಎಲೆ ತಿಂದು ಗ್ರೀನ್ ಟೀ ಕುಡಿದೆ. ಇವರು ಸ್ವಲ್ಪ ಬೇಗ ಎದ್ದರು. ಅವ್ರಿಗೆ ಹೊರಗಡೆ ಏನೋ ಕೆಲಸ ಇತ್ತು, ನಾನು ತಿಂಡಿಗಿರಲ್ಲ ಅಂತೇಳಿ ಸ್ನಾನ ಮುಗಿಸಿ ಕಾಫಿ ಕುಡಿದು ಅವರು ಹೊರಗಡೆ ಹೋದರು. ನಾನು ಕಾಫಿ ಕುಡಿದ್ಬಿಟ್ಟು, ನಾನು ಅವರಿರಲ್ಲ ಅಂತ ತಿಂಡಿಗೆ ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ಹಿಂದಿನ ದಿನದ ದೋಸೆ ಹಿಟ್ಟಿತ್ತು, ಅದನ್ನೇ ದೋಸೆ ಮಾಡ್ಕೊಂಡು ತಿಂದ್ರಾಯಿತು ಅಂತ ಹೇಳಿ ನಾನು ಸ್ನಾನ ಪೂಜೆ ಮುಗಿಸಿದೆ. ಸ್ನಾನ ಪೂಜೆ ಮುಗಿಸ್ಬಿಟ್ಟು ನಾನು ದೋಸೆ ಹಾಕ್ಕೊಂಡು ತಿಂದೆ. ಕಡಲೆಕಾಳು ದೋಸೆ ರೆಸಿಪಿನ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಪ್ಲೀಸ್ ಎಲ್ಲರೂ ದಯವಿಟ್ಟು ಹೋಗಿ ನೋಡಿ ವಿಡಿಯೋ. ಭಾಳ ರುಚಿಯಾಗಿ ಬಂದಿದ್ವು. ಫ್ರಿಜ್ಜಲ್ಲಿ ಇನ್ನೂ ಎರಡು ದೋಸೆ ಹಿಟ್ಟಾಗೋವಷ್ಟಿತ್ತು. ಅದಕ್ಕೆ ಒಂದು ಸ್ವಲ್ಪ ಚಟ್ನಿ ಪುಡಿ, ಎಣ್ಣೆ ಹಾಕ್ಕೊಂಡು ನಾನು ಇವತ್ತಿನ ಬ್ರೇಕ್ಫಾಸ್ಟ್ ಮುಗಿಸಿದೆ. ಮತ್ತು ಬಟ್ಟೆನೂ ತೊಳೆಯೋಕ್ಕೆ ನೆನೆಸಿಟ್ಟಿದ್ದೆ, ಬಟ್ಟೆನೂ ತೊಳೆದು ಹಾಕಿದೆ. ತೊಳೆದೆ. ಮತ್ತು ಹಿಂದ್ಗಡೆ ಒಣಗಾಕಬೇಕು ಅಂದರೆ ಮಳೆ ಬರೋ ಚಾನ್ಸ್ ಇತ್ತು, ಹಂಗಾಗಿ ಮುಂದ್ಗಡೆನೇ ಒಣಗಾಕಿದೆ. ಅವರು ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಫೋನ್ ಮಾಡಿದರು. ಹಾಗಾಗಿ ಗಟ್ಟಿಬೇಳೆ ಪಲ್ಯ, ಜೋಳದ ರೊಟ್ಟಿ ಮತ್ತು ಅನ್ನ ಇದಿಷ್ಟು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿದೆ. ಪಾಲಕ್ ಸೊಪ್ಪು, ತೊಗರಿಬೇಳೆ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಾಕಿ ಗಟ್ಟಿಬೇಳೆ ಪಲ್ಯ ಭಾಳ ರುಚಿಯಾಗಿ ಆಗುತ್ತೆ, ಮಾಡಿ ನೋಡಿ ಎಲ್ಲರೂ. ಹೊರಗಡೆ ಹೋಗಿ ಹಕ್ಕಿ ಪಕ್ಷಿಗಳು ಚಿಲಿಪಿಲಿ ಸೌಂಡ್ ಇತ್ತು, ಕೇಳಿಸ್ಕೊಂಡು ಬಂದೆ. ಚೆನ್ನಾಗಿ ಹಿತ ಅನ್ನಿಸ್ತು ಮನಸ್ಸಿಗೆ. ಈ ಗಟ್ಟಿಬೇಳೆ ಪಲ್ಯಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದೆ. ಇವನು ನಮ್ಮ ಮನೆಯವರು ತಮ್ಮನ ಮಗ, ಅವನದು ಬರ್ತಡೇ ಇತ್ತು, ಕಾಲೇಜಿಂದ ರಜೆ ಇತ್ತು ಅಂತ ಬಂದಿದ್ದ. ಅವನಿಗೆ ವಿಶ್ ಮಾಡಿ ಅವನಿಗೊಂದು ಹಣ್ಣಿತ್ತು ಹೆಚ್ಚಿಕೊಟ್ಟೆ, ತಿಂದು ಮನೆಗೆ ಹೋದ. ಅವರು ಊಟ ಮಾಡಿ ಅಂಗಡಿಗೆ ಹೋದರು. ನಾನು ರೊಟ್ಟಿ, ಶೇಂಗಾ ಪುಡಿ, ಮೊಸರು ಮತ್ತು ಗಟ್ಟಿಬೇಳೆ ಪಲ್ಯನೂ ಹಾಕ್ಕೊಂಡು ಎರಡೂವರೆ ಆಗಿತ್ತು. ಧಾರಾವಾಹಿ ನೋಡ್ತಾ ನಾನು ಊಟ ಮಾಡಿದೆ. ಹೀಗೆ ಇವತ್ತಿನ ದಿನಚರಿ ಸಾಗ್ತಾ ಇದೆ. ಮತ್ತು ಇದು ನನ್ನ ಸಂಜೆ ವಿಡಿಯೋ. ಅವರು ಟೀ ಕುಡಿಯೋಕ್ಕೆ ಬಂದರು ಶಾಪಿಂದ, ಟೀ ಕುಡಿದ್ವಿ ಇಬ್ಬರು. ತರಕಾರಿನೂ ತಂದು ಕೊಟ್ಟು ಹೋದರು, ತರಕಾರಿ ಪೂರ್ತಿ ಖಾಲಿಯಾಗಿತ್ತು. ಇವರು ನಮ್ಮನೆ ಓನರು ಈರುಳ್ಳಿ ಕ್ಲೀನ್ ಮಾಡ್ತಾಯಿದ್ರು. ನಮ್ಮನೆ ಕೆಳಗೇನೆ ಸ್ಟೇರ್ ಕೇಸಲ್ಲಿ ಅವ್ರು ಈರುಳ್ಳಿ ಪಾಕೆಟ್ ಇಟ್ಟಿದ್ದರು, ಅವನ್ನ ಕ್ಲೀನ್ ಮಾಡಿದರು. ಅವ್ರು ಈರುಳ್ಳಿ ಬೆಳೀತಾರೆ, ನಮಗೊಂದು ಸ್ವಲ್ಪ ಈರುಳ್ಳಿ ಕೊಟ್ಟರು. ಅವ್ನು ತಗೊಂಡು ಒಳಗಿಟ್ಕೊಂಡೆ. ಈ ಸೀರೆ ನಮ್ಮ ಅಕ್ಕನ ಮಗಳು ನನಗೆ ಜಾತ್ರೆಗಂತ ತಂದು ಕೊಟ್ಟಿದ್ಲು. Thank you ಮೈತು. ಅದನ್ನು ನಾನು ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ಕೊಟ್ಟು ಬಂದೆ ಹೋಗಿ. ಮತ್ತು ರಾತ್ರಿ ಊಟಕ್ಕೆ ಉಪ್ಪು ಜೀರಿಗೆ ತುಂಬಿದ ಮೆಣಸಿನ್ಕಾಯಿ ಹುರ್ಕೊಂಡ್ವಿ. ಇನ್ನೊಂಚೂರು ರೊಟ್ಟಿ, ಗಟ್ಟಿಬೇಳೆ ಪಲ್ಯ ಇತ್ತು.